ಹಾಯ್ ಫ್ರೆಂಡ್ಸ್, ಸಿಟಿ ನಿಯರ್ ಆಗಿ ಯಾರಾದರೂ ಒಂದು ಒಳ್ಳೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡವ್ರಿಗೆ ಪ್ರಾಪರ್ಟಿ ಆರು ಎಕರೆ ಸಿಟಿ ನಿಯರಲ್ಲಿ ನಿಮಗೆ ಐವತ್ತು ಲಕ್ಷ ಹೇಳ್ತಾ ಇದ್ದೀನಿ. ನೆಗೋಷಿಯಬಲ್ ಮಾಡಿಕೊಡ್ತೀನಿ ನಿಮಗೆ. ನಲವತ್ತಾರು ಲಕ್ಷಕ್ಕೆ ನಾನು ನಿಮಗೆ ಫೈನಲ್ ಮಾಡಿಕೊಡ್ತೀನಿ. ಭಾಳ ಒಳ್ಳೆ ಪ್ರಾಪರ್ಟಿ. ಚಳ್ಳಕೆರೆಗೆ ಎರಡು ಕಿಲೋಮೀಟ್ರ್ ಆಗುತ್ತೆ. ಹೈವೇ ಬರೀ only two hundred metre. Layout ಮಾಡೋದಕ್ಕೆ ಒಳ್ಳೆ ನಂಬರ್ ಒನ್ ಪ್ಲೇಸ್ ಇದು. ಒಳ್ಳೆ ಪ್ಲೇಸು ನೋಡಿ, ಭಾಳ ಚೆನ್ನಾಗಿದೆ. ಆ ಕಡೆಯಿಂದ ಕೆಳಗಡೆಯಿಂದ ರೋಡ್ ಬರುತ್ತೆ, ಭಾಳ ಹೊಂದ್ಕೊಂಡಿದೆ. ಈ ಕಡೆ ಎಲ್ಲ ಒಳ್ಳೆ ಡೆವಲಪ್ ಆಗಿದೆ ಏರಿಯಾ, ಭಾಳ ಚೆನ್ನಾಗಿದೆ. ಸಿಟಿ ಬಿಲ್ಕುಲ್ ಎರಡೇ ಎರಡು ಕಿಲೋಮೀಟ್ರು, ಹೈವೇ ಇನ್ನೂರು ಮೀಟ್ರ್ ಆಗುತ್ತೆ. ಭಾಳ ಒಳ್ಳೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಫ್ಯೂಚರ್ನಲ್ಲಿ ಒಂದು ಒಳ್ಳೆ ಲೇಔಟ್ ಮಾಡ್ಬೇಕು ಅಂದ್ಕೊಂಡವ್ರಿಗೆ ಇದು ಔಟ್ ರೇಟಲ್ಲಿ ಪರ್ಚೇಸ್ ಮಾಡಿಕೊಂಡು ಇದನ್ನು ಒಳ್ಳೆ ಡೆವಲಪ್ ಮಾಡ್ಬೋದು ನೀವು. ಭಾಳ ಒಳ್ಳೆ ಫ್ಯೂಚರ್ ಇದೆ ಬ್ರದರ್ ಇದಕ್ಕೆ. ಓಕೆ, ಜೈ ಹಿಂದ್, ಜೈ ಭಾರತ್.